ಧರ್ಮ ಮಾಡಿದೆ ಎಂದು ಯಮನಿನ್ನ ಬಿಡುವುದಿಲ್ಲ ಕೂಡಿಟ್ಟು ಅಣವ ಕಟ್ಟಿದ ಮನೆಯೊಳಗೆ ನಿನಗೆ ಜಾಗವಿಲ್ಲ ನನ್ನವಳೆಂದು ಕೈ ಹಿಡಿದು ತಂದ ಮಡದಿ ನಿನ್ನ ಜೊತೆಗೆ ಬರುವುದಿಲ್ಲ ಮುದ್ದಾಡಿ ಸಾಕಿದ ಮಕ್ಕಳು ஜவரல்ல பற்றபேதாம்பர வஸ்திரும் பெப்பிகையுடிட்டவல்ல ஜீவ நீ நோக்கி ரொந்தே நீ காடல்ல ండివ జీవ కంబ సూత్ర పబ్వే అంటే ఎంతిగిన సావు తప్పదో ಕ್ಷಣ ನೋಡ್ತೀವಿ ಹುಟ್ಟು ಸಾವು ನೋಡ್ತಾನೆ ಇದು ಜಗತ್ತಲ್ಲಿ ಒಂದು ದಿವಸ ಕದೆಷ್ಟು ಜನ ಉಡ್ತಾರೋ ಒಂದಿನ ಕದೇಶ್ ಜನ ಸಾಯ್ತಾರ ಆ ಸತ್ಯ ಗೊತ್ತು ನಮ್ಗೆ ಒತ್ಕಂಡಾಗ ಏನು ಹೋಗ್ಲಿಲ್ಲ ಬಂದಾಗ ಏನು ತರ್ಲಿಲ್ಲ ಅದ್ರ ಮಧ್ಯೆ ಹಾಳಾದ ಭಾವ ಬಿಡ್ತಿಲ್ಲ ಹೋಗೋದು ಮೂರು ಎಕರೆ ಗದ್ದೆ ತೆಗೆದ್ಬಿಡ್ಬೇಕು ನಾ ಸಾಯತ್ತ ನಾಲ್ಕು ಮನೆ ಕಟ್ಬಿಡ್ಬೇಕು ನನ್ ಮಕ್ಳು ಹೆಂಡತಿ ಬಹಳ ಸೇಫ್ಟಿ ಆಗಿದ್ಬಿಡ್ ಏನ್ ಸೇಫ್ಟಿ ಮಾಡಿಯಪ್ಪ ಏನು ಸೇಫ್ಟಿ ಮಾಡ್ತಿ ಬರಬಾರ್ದು ಕಾಯಿಲೆ ಬಂದರೆ ಅದೇ ಜಮೀನು ಮಾರಿ ನಿನ್ನ ಆಸ್ಪತ್ರೆಗೆ ಸೇರಿಸ್ತಾರೆ ಮಗ ಕೆಟ್ಟೋನಾದ್ರೆ ತಿಥಿಯಾದ ಒಂದು ತಿಂಗಳಿಗೆ ಮೂರು ಸೆಲಗ್ರಿ ಮೀಟ್ ಮಾಡಿ ಮಡಕ್ತಾನೆ ನೀನೇನು ಸೇಫ್ಟಿ ಮಾಡೋದು ಅವ್ರನ್ನ ನಾನು ಎಲ್ಲರೂ ಸ್ವದ್ರವಾಗಿ ಇಟ್ಬಿಡ್ತೇನೆ ರಾಮನ ಲಕ್ಷ್ಮಣನ್ನು ರಾಮನ್ನು ಬಾಲದ ಕೋಟೆ ಒಳಗೆ ಮಡಿಕ ಕೂತಿದ್ದಂತೆ ಆಂಜನೇಯ ನಾನು ರಕ್ಷಣೆ ಮಾಡಿಬಿಡ್ತೀನಿ ರಾಮನ್ನ ಅಂತ ಅವನ ಹಹಿರಾವಣ ಮಹಿರಾವಣ ಬಂದ್ ನೆಲ್ದೆಲ್ಲ ಕೊರ್ಕೊಂಡು ಹೊತ್ಕೊಂಡ್ ಹೊಂಟೋಗ್ಬಿಟ್ಟ ಅವ್ರ ಹಂಗೆ ನಮ್ ಜೀವನ ನಾವ್ಯಾರನು ಸೇಫ್ಟಿ ಮಾಡಿ ಇಟ್ಬಿಟ್ರೆ ನಾ ಆಸ್ತಿ ಮಾಡಿ ಇಟ್ಬಿಟ್ರಲ್ಲ ನನ್ನ ಮಕ್ಕಳು ಚೆನ್ನಾಗಿರ್ತಾರೆ ಅದಕ್ಕೆ ಹುಟ್ಟುತೇನು ನೋಡಿ ವೆಂಕಟೇಶಣ್ಣ ಕೂಡಿಟ್ರು ಅಣ್ಣ ಅಂತ ಐದ್ ಸಾವಿರ ಕೈ ಕೊಟ್ಟು ಕಳ್ಸಿವ ವಸ್ತೊಂದು ಬಟ್ಟೆ ಉಡ್ಸ್ಬಿಟ್ಟು ಅರ್ಧ ಹಾಕ್ಬಿಟ್ಟು ಕಳಿಸಿರುದ್ ನಾವು ಬಿಟ್ಟು ಹೋಗುವಾಗ ಗೇನು ಬಟ್ಟೆ ಕಾಣದೋ ಒಂದು ಗ್ರಾಮ್ ಚಿನ್ನ ಬಿಡುದಿಲ್ಲ ದೇಹದ ಮೇಲೆ ನಮ್ಮ ಸ್ನೇಹಿತ ನೆಂಟಿತ್ತು ಬಿಟ್ಟು ಮೊನ್ನೆ ಹೋಗಿದ್ದೆ ಅಳ್ತವನು ಬಾಪಾ ಉಮೇಶ್ ಬಾರೋ ನೋಡಪ್ಪ ನನ್ನ ಮನೆ ಹಿಂಗೆ ಆಗೋಯ್ತಲ್ಲೋ ನನ್ನ ಮನೆ ಮಹಾಲಕ್ಷ್ಮಿ ಹೆಂಗೆ ಒಂಟೋ ಅಲ್ಲು ನೋಡೋ ಹೆಂಗೆ ಮನ್ಗ ನೋಡೋ ಬಡತನ ಕಿತ್ಕಾ ತಿಂತಿದ್ಕನೋ ಮದುವೆ ಮಾಡ್ಕೊ ಬಂದ ಮೇಲೆ ನನ್ನ ಮನೆ ಐಶ್ವರ್ಯ ಉಕ್ಬಿಡ್ತು ಅವಳು ಮದುವೆ ಮೇಲೆ ನಾಲ್ಕು ಎಕರೆಗೆ ಅದೇ ತಗೊಂಡೆ ಮೂರು ಮನೆ ಕಟ್ತೆ ಮೂರು ಮಕ್ಳು ಮದುವೆ ಮಾಡಿದೆ ಒಂದೂರು ಕೆ ಜಿ ಚಿನ್ನ ಮಾಡಿಸ್ತೆ ಐದು ಕೆಜಿ ಬೆಳ್ಳಿ ಮಾಡಿಸ್ತೆ ಮೂರು ಕಾರ್ ತಂದೆ ಚರ್ಮೇನೆಲ್ಲ ಆದ್ನಲ್ಲೋ ಅವಳೇ ಮೇಲೆ ಮನೆ ಯಾಕೆ ಮಟವೇ ಯಾಕೆ ಆಸ್ತಿ ಯಾಕೆ ಒಡವೆ ಯಾಕೆ ವಸ್ತ್ರವೇ ಯಾಕೆ ಥೂ ನಂದೊಂದು ಜನ್ಮ ಅಲ್ಲಿ ಅಲ್ಲೊಂದು ಹುಡುಗ ನಿಂತಿದ್ದ ನಟರಾಜ ಬಾಯ್ಲಿ ಅಂದ ಏನಣ ಅಂದ ಇದು ಆ ಮೂಗ್ಬಟ್ ಬಿಚ್ಕೊಬಿಟ್ರಪ್ಪ ಬೆಂಕಿಗೆ ಹಾಕಿ ಬಿಟ್ಟರು ಅಂತ ಮನೆ ಮಠ ಏನು ಬೇಡವಂತೆ ಮೂರು ಗ್ರಾಮ್ ಚಿನ್ನ ಬೇಯಿಸ್ಬಿಡ್ತಾರೆ ಅಂತ ಯೋಚನೆ ಬಂದು ಕೂತು ಕೂತ್ಗೆ ಮ್ಯಾಕೆ ನಮ್ಮ ಜೀವನ ಅದಕ್ಕೆ ಮಹನೀಯರು ಜ್ಞಾನಿಗಳು ಹೇಳ್ತಾರೆ ಬಂದುಗಳೇ ಹತ್ತು ಎಂಟು ಲಕ್ಷ ಗಳಿಸಿ ಮತ್ತೆ ಸಾಲದೆಂದು ಬರರ ಹತ್ತು ಎಂಟು ಲಕ್ಷ ಗಳಿಸಿ ಮತ್ತೆ ಸಾಲದೆಂದು ಬರರ ಕಾಡಿ ಆಸೆ ಪಟ್ಟು ನ್ಯಾಯ ಮಾಡುವರೋ ಸುಳ್ಳು ನ್ಯಾಯ ಮಾಡುವರೋ ಬಿದ್ದ ಬೆಳೆಸುದಲ್ಲ ತೆಪ್ಪು ವ್ಯರ್ಥ ಚಿಂತೆ ಮಾಡಿ ಬರಿದೆ ಬಿದ್ದ ಬೆಳೆಸುದಲ್ಲ ಕಟ್ಬಿಟ್ರೆ ಆಗ್ಲಿಲ್ಲ ಆ ಸಂತೋಷ ನೋಡಕ್ಕೆ ಬಿಡಬೇಕಲ್ಲ ದೇವರು ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ರೈಚಂಬಳ್ಳಿ ಒಂದು ಗ್ರಾಮ ಅಲ್ಲಿ ಸ್ವಾಮಿ ಅಂತ ಒಬ್ಬರು ಪಾಪ ಹಾಲು ಮತದ ಜನಾಂಗದ ನಾಯಕರು ಅವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣನ ಮಹಾದ್ವಾರ ಕಟ್ಸಿದ್ರು ಪಾಪ ಅವ್ರ ಊರಲ್ಲಿ ಆರು ತಿಂಗಳು ಮೊದಲೇ ನಂಗೆ ಫೋನ್ ಮಾಡಿದ್ರು ಅದು ಉದ್ಘಾಟನೆಗೆ ನೀವು ಆಡ್ಬೇಕು ಸ್ವಾಮಿ ನಮ್ಮೂರಿಗೆ ಬಂದು ನಂಗೆ ಭಾಳ ಆಸೆ ಕರೆಸ್ಬೇಕು ಅಂತ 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 ಅವ್ರ ಹೆಸರು ರೇಚಂಬಳ್ಳಿ ಗ್ರಾಮ ಆಯಿತು ಸರ್ ಅಂದೆ ತಿಂಗ್ಳಿಗೆ ಮೂರು ಸಲ ಫೋನ್ ಮಾಡೋರು ಚೆನ್ನಾಗಿ ಆಡಬೇಕು ಸ್ವಾಮಿ ಚೆನ್ನಾಗಿ ಆಡಬೇಕು ನೀವು ನಮ್ಮ ಭಾಗಕ್ಕೆ ಬಂದಿಲ್ಲ ನಮ್ಮೆಲ್ಲ ಜನಗಳು ಸಂತೋಷ ಪಡಬೇಕು ಕನಕದಾಸರ ಪದ ಆಡಬೇಕು ರಾಯಣ್ಣನ ಪದ ಆಡಬೇಕು ಮಾದೇಶ್ವರನ ಪದ ಆಡಬೇಕು ಸಿದ್ದಪ್ಪಾಜಿ ಆಡಬೇಕು ಅಂತ ಅಭಿಮಾನದಲ್ಲಿ ಕರೆಸಿದ್ರು ನಮ್ಮ ತಂಡ ಅಲ್ಲಿಗೆ ಹೋದ್ರೆ ಅವ್ರಿಗೆ ಏನು ಆನಂದವೋ ಭಾಳ ಸಂತೋಷ ಅವರಿಗೆ ನಾಳೆ ಉದ್ಘಾಟನೆ ಬೆಳಗ್ಗೆ ಇವತ್ತು ಸಂಜೆ ನಮ್ಮ ಕಾರ್ಯಕ್ರಮ ಎಲ್ಲ ಊಟ ಮಾಡಿಸಿದರು ನಿಮ್ಗೇನು ಬೇಕು ಸ್ವಾಮಿ ಸಮಯ ಕಮ್ಮಿ ನನಗೆ ನಾನು ರಾತ್ರಿಯೆಲ್ಲ ಆಡೋದಿಲ್ಲ ಸ್ವಾಮಿ ಒಂದು ಮೂರು ಗಂಟೆ ಟೈಮ್ ಆಡ್ತೀನಿ ಅಂದರೆ ಒಂದೇ ಗಂಟೆ ಆಡಪ್ಪ ನೀನು ಒಂದೇ ಗಂಟೆ ಆಡು ಸಾಕು ನಮ್ಗೆ ಆಡ್ಬೇಕಷ್ಟೇ ಎಲ್ಲ ರೆಡಿ ಮಾಡಿದ ವಾದ್ಯ ಸ್ಟೇಜ್ ಮೇಲೆ ಕೂತ್ಕೊಂಡೆ ಒಂದು ಪ್ರಾರ್ಥನೆ ಆಡಿದೆ ಸ್ಟೇಜ್ ಮೇಲೆ ಬಂದು ಊನಾರ ಹಾಕ್ಬಿಟ್ಟು ಕೆಳಗೆ ಹೋಗಿ ಕೂತ್ಕೊಂಡವ್ರ ಮ್ಯಾಗೆ ಹೇಳಲೇ ಇಲ್ಲ ನಾಲ್ಕೈ ಕಚ್ಚಿದ್ರು ಮೊದಲೇ ಸುರಿಯಿತು ನಿಲ್ಸ್ರಪ್ಪ ಅಂದರು ಪಕ್ಕದಲ್ಲೇ ಹೊತ್ಕೊಂಡು ಓಡೋದ್ರು ಆಸ್ಪತ್ರೆಗೆ ಅಲ್ಲಿಂದ ಫೋನ್ ಮಾಡ್ರು ಸತ್ತೇ ಹೋದರು ಅಂತ ಎಷ್ಟು ಚಂದ ಕಟ್ಟಡ ಕಡಿಸಿ ಎಷ್ಟು ಮಹಾದ್ವಾರ ಕಡಿಸಿ ಎಷ್ಟು ಚೆನ್ನಾಗಿ ಕರೆಸಿ ಅನ್ನ ಹಾಕ್ಬೇಕು ಅಂತ ಆಸೆ ಇಟ್ಟು ಮನುಷ್ಯನ ಭಗವಂತ ಉದ್ಘಾಟನೆ ನೋಡಕ್ ಬಿಡ್ಲಿಲ್ಲಲ್ರಿ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಗೊತ್ತಾ ನಾವು ಜೀವನ ನಾವೆಲ್ಲ ಕರ್ತವ್ಯ ಪಜ್ಞರಷ್ಟೇ ಬೆಳೆ ಬೆಳಿ ಯೋಗ್ಯತೆ ಅದೇ ಅನುಭವಿಸು ತಿನ್ನು ಯೋಗ್ಯತೆ ನನಗೆ ಹತ್ತು ಎಕ್ರೆ ತುಂಬ ಮತ್ತೆ ಬೆಳೆದ್ಬಿಟ್ರೆ ಏನ್ ಬಂತು ಶುಗರ್ ಬಂದ್ರೆ ಅನ್ನ ತಿನ್ನಂಗಿಲ್ಲ